ನಾವು ಬಂದಿರೋಂಥದ್ದು ಒಬ್ಬ ಅಮಾಯಕ ಕಾರ್ಯಕರ್ತ ಬಲಿಯಾಗಿದೆ. ಯಾರು ಕೊಲೆ ಮಾಡಿದ್ದಾರೆ ಅವನಿಗೆ ಶಿಕ್ಷೆ ಆಗ್ಬೇಕು ಅಂತ ಕೇಳಕ್ಕೆ ನಾವು ಬಂದಿದ್ದೀರಿ. ನಾನು ಪೊಲೀಸವ್ರನ್ನ, ಸರ್ಕಾರನ ಕೇಳ್ತೀನಿ, ಒಂದ್ ಮಾತು ಕೇಳ್ತೀನಿ ನಾನು. ಒಂದನೇ ತಾರೀಕು ಜನವರಿ ಒಂದು ಇಡೀ ದೇಶ, ಇಡೀ ಪ್ರಪಂಚ ನ್ಯೂ ಇಯರ್ ಅಲ್ಲಿ ಮುಳುಗಿತ್ತು. ಹೊಸ ವರ್ಷ, ಎಲ್ಲ ಪಟಾಕಿ ಸಿಡಿಸ್ತಾ ಇದ್ರು. ಬಳ್ಳಾರಿಯಲ್ಲಿ ಮಾತ್ರ ಗುಂಡು ಗುಂಡುಗಳ ಸುರಿಮಳೆ, ಪೆಟ್ರೋಲ್ ಬಾಂಬ್ಗಳ ಸುರಿಮಳೆ. ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಒಂದನೇ ತಾರೀಕು ಗುಂಡಾರ್ತು, ಯಾರು ಗುಂಡು ಗೊತ್ತಿಲ್ಲ, ಯಾರು ಆರಿಸ್ತರು ಗೊತ್ತಿಲ್ಲ. ಇದೇ ವಾರ್ತೆಗಳನ್ನ ನಾನು ನೋಡ್ತಾ ಇದ್ದೆ. ನಾನು ಒಂದು ಮಾತನ್ನ ಪೊಲೀಸವ್ರು ಕೇಳ್ತೀನಿ, ಅಕಸ್ಮಾತ್ ಅಕಸ್ಮಾತ್ ಅಪ್ಪಿ ತಪ್ಪಿ ಅದೇನಾದ್ರೂ janardhanreddy Sriramulu ಅವರ ಕಡೆಯಿಂದ ಏನಾದ್ರೂ ಗುಂಡಾರಿದ್ರೆ ಇಲ್ಲಿರೋರೆಲ್ಲ ಯಾರ್ಯಾರು ಬಂದಿದ್ದೀರಲ್ಲ, ಒಂದ್ ಸಾವಿರ ಜನ ಇವತ್ತು ಜೈಲಲ್ಲಿ ಇರ್ತಾ ಇದ್ರಿ ನೀವೆಲ್ಲ. ಮನೆ ಮನೆಗೂ ಬಂದು ಅರೆಸ್ಟ್ ಮಾಡ್ಬಿಡ್ತಾ ಇದ್ರು, ಮನೆ ಮನೆ ಬಂದು ಪೊಲೀ ಪೊಲೀಸರು ಲಾಠಿ ಏಟ್ಕೊಡ್ತಾ ಇದ್ರು, ದರ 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 ಎಳ್ಕೊಂಡು ಹೋಗ್ತಾ ಇದ್ರು. ನಾನು ಪೊಲೀಸವ್ರು ಕೇಳ್ತೀನಿ, ಯಾಕಪ್ಪ ಇವಾಗ ಕೊಲೆ ಮಾಡಿಸ್ದವ್ರನ್ನ ಯಾರನ್ನ ಬಂಧನ ಮಾಡಿದ್ದೀರಾ? ಆ ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಕ್ಕೂ ಎಷ್ಟು ಇನ್ಫ್ಲೂಯೆನ್ಸ್ ಪೊಲೀಸ್ ಮೇಲೆ ಅಂತ ಹೇಳಿದ್ರೆ, ಸಡನ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಅವ್ರ ಗನ್ ಮಾತ್ರ ಕಿತ್ಕೊಂಡು ಇಟ್ಕೊಂಡಿದ್ರು. ಕಿತ್ಕೊಂಡಿಲ್ಲ, ಕರೆದ್ಬಿಟ್ಟು ಸ್ವಲ್ಪ ನಿನ್ ಗನ್ ಕೊಡಪ್ಪ, ನಾನು ಸ್ವಲ್ಪ ಪಾಲಿಶ್ ಮಾಡ್ಕೊಡ್ತೀನಿ ಅಂತ ಇಟ್ಕೊಂಡಿದ್ರು. ನಾನು ನಾಚಿಕೆ ಆಗ್ಬೇಕಲ್ಲ, ಕೊಲೆ ಆಗಿದೆ. ಕೊಲೆ ಆದಾಗ ಪೊಲೀಸರು ಎಷ್ಟು ಅಲರ್ಟ್ ಇರ್ಬೇಕು, ಯಾರೇ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರೇ ಆಗಿರ್ಲಿ, ಕೊಲೆ ಕೊಲೆನೇ. ನಾನು ಪೊಲೀಸರು ಫೋನ್ ಮಾಡಿದೆ, ಹೇಳಿದ್ರು ಅವರು ಅಚಾನಕ್ಕಾಗಿ ಗುಂಡಾರ್ಬಿಡ್ತಂತೆ. ಹಾಗಾದ್ರೆ ನಾವು ಅಚಾನಕ್ಕಾಗಿ ಗುಂಡಾರಿಸ್ಬಿಡ್ತೀರಿ, ಬಿಟ್ಬಿಡ್ತೀಯಾ? ಬಿಡ್ತೀರಾ? ಬಿಡ್ತೀರನ್ರಿ? ಒಳಗ್ ಒಳಗಾಗ್ತೀರಾ? ಇದುವರೆಗೂ ಯಾರು ಕೊಲೆ ಮಾಡಿಸ್ತು ಅವನು ಆರಾಮ್ಸೆ ಬೆಂಗಳೂರಲ್ಲಿ ಇದ್ದಾರೆ, ಅರೆಸ್ಟ್ ಮಾಡಿಲ್ಲ. ಅದೇನಾದ್ರೂ ಉಲ್ಟಾ ಆಗಿದ್ರೆ janardhanreddy ಏನು ಇರೋರ್ನೆಲ್ಲಾರು ಕರ್ಕೊಂಡು ಹೋಗ್ಬಿಡ್ತಾ ಇದ್ರಿ. ನ್ಯಾಯ ಇದೇನಾ? ನ್ಯಾಯ ಇದೇನಾ? ಇನ್ನ ಇರೋದು ಎರಡೇ ಎರಡು ವರ್ಷ. ಕಾಂಗ್ರೆಸ್ ಸರ್ಕಾರದ ಆಯುಷು ಎರಡೇ ವರ್ಷ, ಅದು ಗ್ಯಾರಂಟಿ ಇಲ್ಲ.